ಸುಮಾರು 10 ವರ್ಷಗಳಿಂದ ಮುಖದ ಮೇಲೆ ಇದ್ದಂತಹ ಬಂಗುನ ನಾನು ಹೋಗಲಾಡಿಸೋದಕ್ಕೆ ಯಾವ ರೀತಿಯ ಟ್ರೀಟ್ಮೆಂಟನ್ನು ನಾನು ಮನೆಯಲ್ಲೇ ಮಾಡಿಕೊಂಡೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಬಂಗು ಆದರೆ ಬೇಗ ಹೋಗೋದಿಲ್ಲ, 1-2 ದಿನಕ್ಕೆ, ಸುಮಾರು ದಿನಗಳ ಏನೇ ಹಚ್ಕೊಂಡ್ರೂ ಸುಮಾರು ದಿನಗಳು ಹಚ್ಕೋಬೇಕಾಗತ್ತೆ. ಹಾಗೆ ಅಂಗಡಿಯಲ್ಲಿ ಡಾಕ್ಟರ್ಸ್ ಎಲ್ಲ ಪ್ರಿಸ್ಕ್ರೈಬ್ ಮಾಡೋವಂತಹ ಕ್ರೀಮನ್ನು ಹಚ್ಕೊಂಡ್ರೆ ತಕ್ಷಣ ಖಂಡಿತ ಹೋಗುತ್ತೆ. ನಾನು ಕೂಡ ಯೂಸ್ ಮಾಡಿದ್ದೆ. ಆಮೇಲೆ ನೀವು ಕರೆಕ್ಟಾಗಿ ಅದನ್ನು ಹಚ್ಕೊಂಡ್ರೆ ಸನ್ಸ್ಕ್ರೀನ್ ಸಹ ಪ್ರತಿನಿತ್ಯ ತಪ್ಪದೆ ಹಚ್ಕೋಬೇಕಾಗತ್ತೆ. ನೀವೇನನ್ನ ಸನ್ಸ್ಕ್ರೀನ್ ಯೂಸ್ ಮಾಡೋದು ಬಿಟ್ಟರೆ ಅದು ಪುನಃ ಮತ್ತೆ ಏನದು ಬಂಗು ಹೋಗಿರುತ್ತಾ ಅದೇ ಜಾಗದಲ್ಲಿ ಮತ್ತೆ ಅದು ರಿವರ್ಸ್ ಆಗಿ ಖಂಡಿತ ಬಂದೇ ಬರುತ್ತೆ. ಆದರೆ ನಾನಿವತ್ತು ತಿಳಿಸ್ಕೊಡೋ ಅಂತಹ ಈ ಒಂದು ರೆಮಿಡಿಯಿಂದ ಒಂದು ಸತಿ ಹೋದರೆ ಮತ್ತೆ ಬರೋದಿಲ್ಲ. ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ಕಡಿಮೆ ಖರ್ಚು ಕೂಡ, ಅತಿಯಾದ ದುಡ್ಡು ಏನು ಅಂತ ಕಾಸ್ಟ್ಲಿ ಕೂಡ ಅಲ್ಲ. ಆದರೆ ಸ್ಕಿನ್ ಮೇಲೆ ನೀವೇನು ಅಪ್ಲಿಕೇಶನ್ ಮಾಡ್ಕೋತೀರೋ ಹಾಗೆ ನೀವು ಎಕ್ಸ್ಟರ್ನಲಿ ಮತ್ತು ಇಂಟರ್ನಲಿ ಎರಡನ್ನೂ ನೀವು ಅಟ್ ಎ ಟೈಮ್ ಮಾಡಬೇಕಾಗುತ್ತೆ. ಆವಾಗ ಒಳ್ಳೆ ರಿಸಲ್ಟ್ ಖಂಡಿತ ಸಿಗುತ್ತೆ. ಯಾರೆಲ್ಲ ಈ pigmentation ಸಮಸ್ಯೆಯಿಂದ ಬಳಲ್ತಾ ಇರ್ತಾರೋ ಅವರಿಗೆ ಇವತ್ತಿನ ವಿಡಿಯೋ ಖಂಡಿತ ಹೆಲ್ಪ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ, ಯಾರೆಲ್ಲ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇತ್ತೀಚೆಗಂತೂ ಎಲ್ಲ ಹೆಚ್ಚು ಜನರಲ್ಲಿ, ಅದು ಹೆಂಗಸರಲ್ಲೇ ಜಾಸ್ತಿ ಇದು pigmentation ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಇದಕ್ಕೆ ಮುಖ್ಯವಾದ ಕಾರಣ ಬಿಸಿಲಿಗೆ ಎಕ್ಸ್ಪೋಜರ್ ಆಗೋದು. ಬಿಸಿಲಿಗೆ ಯಾರು ತುಂಬ ಓಡಾಡ್ತಾ ಇರ್ತಾರೋ, ಅಂದರೆ 9 ಗಂಟೆಯಿಂದ 5 ಗಂಟೆ ಒಳಗಡೆಗೆ ಬಿಸಿಲಲ್ಲಿ ಯಾರು ತುಂಬ ಸ್ಕಿನ್ನನ್ನು ಎಕ್ಸ್ಪೋಸ್ ಮಾಡ್ತಾರೋ ಅವರಿಗೆ ಈ pigmentation ಸಮಸ್ಯೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಮನೆಯಲ್ಲೇ ಇರಿ ಅಥವಾ ಹೊರಗಡೆ ಹೋಗಿ ಸನ್ಸ್ಕ್ರೀನನ್ನು ನೀವು ಒಂದು ಒಳ್ಳೆ ಸನ್ಸ್ಕ್ರೀನನ್ನು ನೀವು ತಪ್ಪದೇ ಬಳಸಬೇಕು. ನೀವು ಸನ್ಸ್ಕ್ರೀನನ್ನು ನೀಟಾಗಿ, ನಿಯಮಿತವಾಗಿ, ಕರೆಕ್ಟಾಗಿ ಪ್ರತಿನಿತ್ಯ ತಪ್ಪದೆ ಬಳಸ್ತಾ ಇದ್ದರೆ ಖಂಡಿತ ಈ pigmentation ಸಮಸ್ಯೆಯಿಂದ ನೀವು ಮುಕ್ತಿ ಪಡಿಬೋದು. ನೀವು ಮನೇಲಿದ್ದೀನಿ ಏನು ಬೇಡ, ಸನ್ರೇಸ್ ಏನು ಬರಲ್ಲ ಅಂತ ಅಂದ್ಕೋಬೇಡಿ. ಮನೇಲಿದ್ರೂ ಕಿಟಕಿಗಳ ಮುಖಾಂತರ, ಬಾಗಿಲು ಮುಖಾಂತರ ಎಲ್ಲ ಸನ್ರೇಸ್ ಒಳಗಡೆ ಬರುತ್ತಲ್ಲ, ಅದರಿಂದನೂ ಕೂಡ ಸ್ಕಿನ್ಗೆ ಅಫೆಕ್ಟ್ ಖಂಡಿತ ಆಗತ್ತೆ. ಆದ್ದರಿಂದ ಎಲ್ಲರೂ ಚಿಕ್ಕ ಮಕ್ಕಳಾಗಲಿ ದೊಡ್ಡವರಾಗಲಿ ಸನ್ಸ್ಕ್ರೀನನ್ನು ಬಳಸ್ಬೋದು, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಒಂದೊಳ್ಳೆ ಸನ್ಸ್ಕ್ರೀನನ್ನು ನೀವು ಯೂಸ್ ಮಾಡೋದ್ರಿಂದ ಖಂಡಿತ ಈ pigmentation ಸಮಸ್ಯೆ ನಿಮಗೆ ಮುಂದೆ ಯಾವತ್ತೂ ಕಾಣಿಸ್ಕೊಳೋದಿಲ್ಲ ಅಂತ ತಿಳಿಸ್ತೀನಿ. ಹಾಗೆ ಇನ್ನೊಂದು ಹಾರ್ಮೋನ್ ಸಮಸ್ಯೆ. ಈ 40 ಪ್ಲಸ್ ಆದಮೇಲೆ ಹಾರ್ಮೋನ್ ಸಮಸ್ಯೆಯಿಂದ ಕೂಡ ಈ pigmentation ಸಮಸ್ಯೆ ಖಂಡಿತ ಬರುತ್ತೆ. ಈ ಹಾರ್ಮೋನ್ ಸಮಸ್ಯೆಯಿಂದ ಏನಾನ pigmentation ಬಂದರೆ ಹೋಗೋದು ತುಂಬಾ ಕಷ್ಟ. ನೀವು ಮೆಡಿಕೇರ್ ಮಾಡ್ಕೊಳ್ಳೇಬೇಕಾಗತ್ತೆ. ಅಂದರೆ ಏನು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿರುತ್ತೋ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡಾಗ ಅಷ್ಟೇ ಈ pigmentation ಅನ್ನೋದು ಹೋಗುತ್ತೆ. ಈ ಹಾರ್ಮೋನ್ಸಿಂದ ಏನಾನ ಇಂಬ್ಯಾಲೆನ್ಸ್ ಆಗಿ pigmentation ಬಂದರೆ ನೀವು ಹೊರಗಡೆ ಅಪ್ಲಿಕೇಶನ್ ಏನೋ ಅಂಗಡಿಯಲ್ಲಿ ಸಿಗುವಂತಹ ಈ ಕ್ರೀಮನ್ನು ಅಪ್ಲೈ ಮಾಡಿದ್ರೆ ತತ್ಕ್ಷಣಕ್ಕೆ ಹೋಗುತ್ತೆ, ಮತ್ತೆ ಅದು ಖಂಡಿತ ಅದು ರೀಗೇನ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ನೀವು ಆ ಕ್ರೀಮೆಲ್ಲ ಬಳಸೋದಕ್ಕಿಂತ ನಾನಿವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡೋ ಅಂತಹ ಬಹಳ ಸುಲಭವಾದ ಈ ಮನೆಮದ್ದನ್ನು ಮಾಡ್ಕೊಳ್ಳಿ. ನಾನು ಸ್ಕಿನ್ ಹಾಗೂ ಮೇಲೂ ಅಪ್ಲಿಕೇಶನ್ ಹಾಕೋದನ್ನು ತಿಳಿಸ್ಕೊಡ್ತೀನಿ. ಹಾಗೆ ನೀವು ಸ್ಕಿನ್ಗೆ ಅಪ್ಲೈ ಮಾಡ್ತಾ ಮಾಡ್ತಾ ಡೈಲಿ ಇಂಟರ್ನಲ್ಲಿ ಕೂಡ ನೀವು ನಾನು ತಿಳಿಸ್ಕೊಡೋ ಅಂತಹ ಈ ಒಂದು ಮೆಡಿಕೇರ್ನ ಮಾಡ್ಕೋಬೇಕಾಗುತ್ತೆ. ಆವಾಗ ಬೇಗನೆ ಒಳ್ಳೆ ರಿಸಲ್ಟ್ ಖಂಡಿತ ಸಿಗುತ್ತೆ. ನಾನು ಕೂಡ ಎಷ್ಟು ಒಂದು 4-5 ಕ್ರೀಮ್ಸನ್ನು ನಾನು ಯೂಸ್ ಮಾಡಿರೋದೆಲ್ಲ ತೋರಿಸ್ತೀನಿ ವಿಡಿಯೋದಲ್ಲಿ. ಅದನ್ನೆಲ್ಲ ಯೂಸ್ ಮಾಡಿದ್ದೆ, ಹೋಗಿತ್ತು. ಮತ್ತು ಒಂದು ಮಂತ್ ಯೂಸ್ ಮಾಡಿದೆ, ಹೋಗಿತ್ತು. ಮತ್ತು ಅದು ಇನ್ನೊಂದು ಮಂತ್ 15 ಡೇಸಲ್ಲಿ ಮತ್ತೆ ಅದು ಅದಕ್ಕಿಂತ ಜಾಸ್ತಿನೇ ಆಗಿಬಿಟ್ಟಿತ್ತು ನನಗೆ. ಅದಕ್ಕೆ ಅದ್ರ ಬದಲು ನಾನು ಇವತ್ತು ತಿಳಿಸ್ಕೊಡ್ತಾ ಇರೋಂತಹ ಮೆಡಿಕೇರ್ನ ನೀವು ಮಾಡಿಕೊಂಡ್ರೆ ಏನು ತುಂಬ ಈ pigmentation ಅಂದರೆ ಒಬ್ಬೊಬ್ರಿಗೆ ತುಂಬ ಒಳ್ಳೆ ಹೇರ್ ಕಲರ್ ಇರುತ್ತಲ್ಲ ಕರ್ರಗೆ, ಅಷ್ಟು ಕರ್ರಗಿರೋದು ಕೂಡ ನೀವು ಅಪ್ಲೈ ಮಾಡ್ತಾ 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 ಲೈಟ್ ಆಗ್ತಾ ಬರುತ್ತೆ. ನೀವು ನಿಜ ಯೂಸ್ ಮಾಡಿದ್ರೆ ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ ನಾನು ಹೇಳೋದಕ್ಕಿಂತ. ಒಂದೊಂದೇ ಒಂದೊಂದೇ ಶೇಡು ಬ್ಲ್ಯಾಕ್ ಇರೋದು ಲೈಟ್ ಆಗ್ತಾ ಆಗ್ತಾ ಬಂದು ಕಂಪ್ಲೀಟಾಗಿ ಅದು ನಿಮ್ಮ ಸ್ಕಿನ್ ಶೇಡಿಗೆ ಟರ್ನ್ ಆಗುತ್ತೆ. ಇದು ಒಬ್ಬೊಬ್ರಿಗೆ ಒಂದೊಂದು ಥರ ರಿಸಲ್ಟ್ ಸಿಗುತ್ತೆ. ಒಬ್ರಿಗೆ ಒಂದು ತಿಂಗಳಲ್ಲಿ ಹೋಗ್ಬೋದು, 2 ತಿಂಗಳು, 3 ತಿಂಗಳು, 1 ವರ್ಷ, 2 ವರ್ಷ, it depends on skin ಮೇಲೆ ಡಿಪೆಂಡ್ ಆಗಿರುತ್ತೆ ಇದು. ಎಲ್ಲರಿಗೂ ಒಂದೇ ಥರ ಯೂಸ್ ಮಾಡಿದ ತಕ್ಷಣ ಅಷ್ಟೇ ದಿನದಲ್ಲಿ ಹೋಗುತ್ತೆ ಅಂತ ಅಶ್ಯೂರ್ ಮಾಡೋದಕ್ಕಾಗೋದಿಲ್ಲ. ನಾನು ಇದನ್ನು ಸುಮಾರು ಒಂದು 2ರಿಂದ 3 ವರ್ಷ ಯೂಸ್ ಮಾಡಿದ್ದೀನಿ. ನನ್ನ ಮುಖದ ಮೇಲೆ ತುಂಬಾ ಇತ್ತು, ಎಲ್ಲ ಕಂಪ್ಲೀಟಾಗಿ ಹೋಗಿದೆ. ಈಗ ಎಲ್ಲ ಒಂದು ಚೂರು ಚೂರು ಮಾತ್ರನೇ ಇದೆ. ನೀವು ಕೂಡ ಯೂಸ್ ಮಾಡಿ. ಅದೇನು ಅಂದರೆ ಜಾಕಾಯಿ, ಚಿಕ್ಕ ಮಕ್ಕಳಿಗೆಲ್ಲನೂ ನೀವು ತೇದ್ಬಿಟ್ಟು ತಿನ್ನಿಸ್ತೀರಲ್ಲ ಅದೇ ಜಾಕಾಯಿ. ಈ ಜಾಕಾಯಿಯಲ್ಲಿ ತುಂಬಾ ಹೆಚ್ಚು ವಿಟಮಿನ್ಸ್, ಮಿನರಲ್ಸ್ ತುಂಬಾ ಹೇರಳವಾಗಿದೆ. ಇದು ಎಲ್ಲರೂ ಮಸಾಲೆ ಸಾಂಬಾರು ಪದಾರ್ಥಕ್ಕೆಲ್ಲ ಯೂಸ್ ಮಾಡ್ತಾರೆ. ಇದು ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ನಾನು ಫಸ್ಟ್ ಅಂದ್ಕೊಂಡೆ ಇದು ಏನು ಯೂಸ್ ಆಗುತ್ತಾ ಅಂತ, ಆಮೇಲೆ ಟ್ರೈ ಮಾಡೋಣ ಅಂತ ಮಾಡಿದೆ. ಫಸ್ಟು ಯೂಸ್ ಮಾಡಿದಾಗ ಹೆದ್ರುಕೋಬೇಡಿ, ಎಲ್ಲರಿಗೂ ಸ್ಕಿನ್ ರೆಡ್ನೆಸ್ ಆಗೇ ಆಗುತ್ತೆ. ಒಂದು ಸತಿ, 2 ಸತಿ, 3 ಸತಿ ಅಪ್ಲಿಕೇಶನಲ್ಲಿ ಸ್ವಲ್ಪ ರೆಡ್ನೆಸ್ ಇರುತ್ತೆ. ಆಮೇಲೆ ಪ್ರತಿನಿತ್ಯ ನೀವು ಯೂಸ್ ಮಾಡ್ತಾ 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 ಏನೂ ರೆಡ್ನೆಸ್ ಬರಲ್ಲ, ಅದು ಕಂಪ್ಲೀಟಾಗಿ ಆಮೇಲೆ ಅದು ಕೆಂಪುಗಾಗಲ್ಲ ಚರ್ಮ.
ಆರಾಮಾಗಿ ನಾರ್ಮಲ್ ಬಂದ್ಬಿಡುತ್ತೆ, ಹೆದರ್ಕೋಬೇಡಿ. ಫಸ್ಟ್ ಹಚ್ಚಿದ ತಕ್ಷಣ ರೆಡ್ನೆಸ್ ಸ್ವಲ್ಪ ಇದ್ದೇ ಇರುತ್ತೆ. ನನಗೂ ಅಷ್ಟೇ ಫಸ್ಟು ಒಂದು 3 ದಿನ ಹಚ್ಚಿದ್ದಾಗ ಕೆಂಪಗಿತ್ತು ಸ್ಕಿನ್ನು, ನಾನು ಹೆದ್ರುಕೊಂಡೆ. ಆಮೇಲೆ ನೆಕ್ಸ್ಟ್ ಡೇ ಹಚ್ಚಿದ ಮೇಲೆ ಅದು ಆರಾಮಾಗಿ ರೆಡ್ನೆಸ್ ಎಲ್ಲ ಏನೂ ಇರಲಿಲ್ಲ, ನಾರ್ಮಲ್ ಥರನೇ ಇತ್ತು. ನೀವು ಅಷ್ಟೇ ಅದನ್ನು ತಂದ್ಬಿಟ್ಟು ಅಂಗಡೀಲಿ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ. ಒಂದಕ್ಕೆ 10 ರುಪೀಸ್ ಅದು. ಒಂದನ್ನು ತಂದರೆ ಒಂದು ತಿಂಗಳು ಆರಾಮಾಗಿ ಹಚ್ಕೋಬೋದು. ಸಾಣೆಕಲ್ಲು ಇರುತ್ತಲ್ಲ, ಅದ್ರ ಮೇಲೆ ತೇದು ಹಚ್ಕೋಬೇಕಿದ್ದು. ರಾತ್ರಿ ಹೊತ್ತು ಹಚ್ಕೋಬೇಕು. ರಾತ್ರಿ ಹೊತ್ತು ನೀಟಾಗಿ ಮುಖ ತೊಳೆದ್ಬಿಟ್ಟು ನೈಟು ಮಲ್ಕೊಂಡಾಗ ಅಪ್ಲೈ ಮಾಡಬೇಕು. ಹಗಲೊತ್ತು ಇದನ್ನು ಹಚ್ಕೊಂಡು ಹೊರಗಡೆ ಸನ್ ರೇಸ್ಗೆ ಹೋಗಬಾರ್ದು. ನೀವು ಸನ್ ರೇಸ್ಗೆ ಇದನ್ನ ಹಚ್ಕೊಂಡು ಹೋದರೆ ಇನ್ನೂ ಅದು pigmentation ಜಾಸ್ತಿ ಆಗುತ್ತೆ. ಅದಕ್ಕೆ ನೀವು ರಾತ್ರಿ ಹೊತ್ತು ಮಲಗುವಾಗ ಹಚ್ಕೋಬೇಕಾಗತ್ತೆ. ಇದನ್ನು ಹಸಿ ಹಾಲು ಅಥವಾ ಕಾಯ್ದು ಆರಿರುತ್ತಲ್ಲ ಆ ಹಾಲಲ್ಲಿ ಬೇಕಾದರೂ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋವಷ್ಟು ಹಾಲನ್ನು ತಗೊಂಡು ಸಾಣೆಕಲ್ ಮೇಲೆ ಹಾಕ್ಬಿಟ್ಟು ತೇದಿ ನೀವು ಹಚ್ಕೊಳ್ಳಿ. ಅದನ್ನು ಜಾಸ್ತಿ ತಿಕ್ಕಾಗಿ ತೇಯಕ್ಕೆ ಹೋಗಬೇಡಿ. ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ಯಾವ ರೀತಿ ತೇಯಬೇಕು ಅಂತ. ಆದಷ್ಟು ಲೇಪನನ ನೀವು ತೆಳುವಾಗೇ ತೇಯ್ದುಕೊಳ್ಳಿ, ಆದಷ್ಟು ಗಟ್ಟಿಯಾಗಿ ಏನು ತೇಯ್ದಕ್ಕೆ ಹೋಗಬೇಡಿ. ಗಟ್ಟಿಯಾಗಿ ಅಪ್ಲಿಕೇಶನ್ನ ಹಾಕ್ಕೋಬಾರ್ದು. ಈ ವೈಟ್ ಕಲರ್ ಹಾಲು ಅದನ್ನು ತೇಯ್ದ ತಕ್ಷಣ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ, ಅಷ್ಟಿದ್ರೆ ಸಾಕು. ಅದನ್ನು ನೀವು ಎಲ್ಲಿ ಬಂಗಾಗಿರುತ್ತೋ ಆ ಜಾಗದಲ್ಲಿ ಹಚ್ಕೊಳ್ಳಿ. ಇಲ್ಲ ಫುಲ್ಲು ಮುಖ ಹಚ್ಕೊಂಡ್ರು ಏನೂ ಆಗೋದಿಲ್ಲ. ಒಂದೆರಡು ದಿನ ಕೆಂಪಾಗತ್ತೆ. ನೆಕ್ಸ್ಟ್ ಡೇ ಆದಮೇಲೆ ಅದು ನಿಮ್ಮ ಸ್ಕಿನ್ನಿಗೆ ಅಡ್ಜಸ್ಟ್ ಆಗಿದ ತಕ್ಷಣ ಯಾವ ರೆಡ್ನೆಸ್ಸು ಬರೋದಿಲ್ಲ, ಹೆದ್ರುಕೋಬೇಡಿ. ನಾನು ಹಚ್ಕೊಂಡಾಗೂ ನನಗೂ ಅದೇ ರೀತಿ ಆಯಿತು. ನಾನು ಕಂಟಿನ್ಯೂ ಮಾಡಿದೆ, ಈಗೇನೂ ಆಗೋಲ್ಲ. ನಾನು ಇವತ್ತೂ ಸಹ ಅದನ್ನ ಹಚ್ಕೊತಾನೇ ಇದ್ದೀನಿ. ಇದು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಆಯಿತು. ಇಂಟರ್ನಲ್ ಏನು ಮಾಡ್ಕೋಬೇಕು ಅಂದರೆ, ನಾನು ಅದ್ರ ವೀಡಿಯೋದನ್ನೆಲ್ಲ ನಾನು ಲಿಂಕ್ನ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಹಾಗೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ನನ್ನ ಚಾನಲಲ್ಲಿದೆ, ಅದನ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೀವು ನೋಡ್ಕೋಬೋದು. ಅದು ಏನು ಅಂದರೆ, ಈ ಸೋಯಾಬೀನನ್ನು ರುಬ್ಬಿಬಿಟ್ಟು ಸೋಯಾ ಮಿಲ್ಕನ್ನು ಪ್ರಿಪೇರ್ ಮಾಡಿ ಕುಡಿಬೇಕಾಗುತ್ತೆ. ಈ ಸೋಯಾ ಮಿಲ್ಕಲ್ಲಿ ತುಂಬ ಹಾರ್ಮೋನ್ಸ್, ಈ ಈಸ್ಟ್ರೋಜನ್ ಲೆವೆಲ್ ಕಮ್ಮಿ ಆಗಿದ್ದರೆ ಅದನ್ನು ಬ್ಯಾಲೆನ್ಸ್ ಮಾಡೋ ಅಂತಹ ಒಂದು ಕೆಪಾಸಿಟಿ ಈ ಸೋಯಾಬೀನ್ಗಿದೆ. ಅದನ್ನು ಪ್ರತಿನಿತ್ಯ ನೀವು ಸೇವಿಸೋದ್ರಿಂದ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿ ನಿಮಗೆ pigmentation ಏನಾದರೂ ಆಗಿದ್ದರೆ ಖಂಡಿತ ಹೋಗುತ್ತೆ. ನಾನು ಇದ್ರ ಜೊತೆಗೆ ಅದನ್ನು ಕುಡಿದ ಮೇಲೆ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದ್ದು. ನನ್ನ ಮೂಗೆಲ್ಲ ಫುಲ್ಲು ಬ್ಲ್ಯಾಕ್ ಆಗಿತ್ತು, ಹಣೆ ಎಲ್ಲ. ಇದನ್ನು ಕುಡಿದ ಮೇಲೆ ಕಂಪ್ಲೀಟಾಗಿ ಎಲ್ಲ ಕ್ಲಿಯರ್ ಆಗಿದೆ. ನೀವು ಇದನ್ನು ಯೂಸ್ ಮಾಡಿ. ಹಾಗೆ ಇದ್ರ ಜೊತೆಗೆ ಇನ್ನೊಂದು ಬಹುಮುಖ್ಯವಾದದ್ದು ಈ ಫ್ಲ್ಯಾಕ್ಸೀಡು. ಫ್ಲ್ಯಾಕ್ಸೀಡಲ್ಲೂ ಅಷ್ಟೇ ತುಂಬಾ ಈ ಈಸ್ಟ್ರೋಜನ್ ಎಲ್ಲ ಕಮ್ಮಿ ಇರುತ್ತಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡೋ ಅಂತಹ ಪ್ರಾಪರ್ಟೀಸ್ ಅದರಲ್ಲಿ ತುಂಬ ವಿಟಮಿನ್ಸ್, ಮಿನರಲ್ಸ್ ಎಲ್ಲ ತುಂಬ ಹೇರಳವಾಗಿರುತ್ತೆ, ಒಮೆಗಾ 3 ಇರುತ್ತೆ. ನೀವು ಇದನ್ನು ಪ್ರತಿನಿತ್ಯ ಬಳಸಿ. ನನ್ನ ವಿಡಿಯೋದಲ್ಲಿ ನಾನು ಅದನ್ನು ಲಿಂಕನ್ನ ಶೇರ್ ಮಾಡ್ತೀನಿ, ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ. ನಿಮಗೆ ಬೇಕಾದರೆ ನೀವು ಚಾನಲಲ್ಲಿ ನೋಡ್ಕೋಬೋದು.
ಅದನ್ನು ಜಾಸ್ತಿನೂ ಕೂಡ ತಿನ್ನೋಂಗಿಲ್ಲ. ಫ್ಲ್ಯಾಕ್ಸೀಡು ಒಂದು ದಿನಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟೇ ಸಾಕು. ನೀವು ಇದನ್ನು ಈ ಸೋಯಾ ಮಿಲ್ಕನ್ನು ಮಾಡ್ಕೊಂಬಿಟ್ಟು ಅದಕ್ಕೆ ನೀವು 2 ಟೇಬಲ್ ಸ್ಪೂನ್ ಈ ಫ್ಲ್ಯಾಕ್ಸೀಡ್ ಪೌಡರ್ನ ಹಾಕಿ ಚೆನ್ನಾಗಿ ಸ್ಟಿರ್ ಮಾಡಿಬಿಟ್ಟು ಪ್ರತಿನಿತ್ಯ ಸೇವಿಸ್ಬೋದು. ನಮ್ಮ ಸೋಯಾ ಮಿಲ್ಕ್ ಜೊತೆಗಾದರೂ ಹಾಕ್ಕೊಂಡು ಕುಡೀರಿ, ಇಲ್ಲ ಹಾಗೆ ಬಿಸಿ ನೀರಿಗೆ ಅದನ್ನು ಸೇರಿಸ್ಬಿಟ್ಟಾದರೂ ಕುಡೀರಿ, ಇಲ್ಲ ಅನ್ನದ ಮೇಲಾದರೂ ಹಾಗೆ ಹಾಕ್ಕೊಂಡು ಕುಡೀರಿ, ಇಲ್ಲ ಫ್ರೂಟ್ ಸಲಾಡೆಲ್ಲ ಮಾಡ್ಕೋತಿರಲ್ಲ ಅದ್ರ ಮೇಲೆ ಸಹ ಈ ಪುಡಿಯನ್ನು ಹಾಕ್ಕೊಂಡು ನೀವು ಸೇವಿಸ್ಬೋದು. ತುಂಬಾ ಒಳ್ಳೆಯ ರಿಸಲ್ಟ್ ಖಂಡಿತ ಬರುತ್ತೆ. ಒಂದು ದಿನವೂ ತಪ್ಪದೆ ಇದನ್ನು ಮಾಡಿ. ಇಂಟರ್ನಲ್ಲಿ ನಾನೇನು ಇವತ್ತು ಹೇಳಿದ್ದೀನ, ಸೋಯಾ ಮಿಲ್ಕಿಗೆ ಫ್ಲ್ಯಾಕ್ಸೀಡ್ನ ಹಾಕ್ಕೊಂಡು ಕುಡೀರಿ. ಹಾಗೆ ನಿಮ್ಮ ಮುಖಕ್ಕೆ ಎಕ್ಸ್ಟರ್ನಲಿ ಆ ಒಂದು ಜಾಕಾಯಿಯ ಒಂದು ಲೇಪನನ ಮಾಡಿಕೊಳ್ಳಿ. ಒಂದು ಒಳ್ಳೆ ಖಂಡಿತ ರಿಸಲ್ಟ್ ಅಂತೂ ನೀವು ಪಡೆದೇ ಪಡಿತೀರ, ಯಾವುದೇ ಡೌಟ್ ಇಲ್ಲ. ಇದು ಹೆಚ್ಚು ದುಡ್ಡು ಏನು ವ್ಯಯ ಆಗೋದಿಲ್ಲ. ಒಂದು ಜಾಕಾಯಿಯನ್ನು ತೊಗೊಂಬಂದರೆ ಒಂದು ತಿಂಗಳು ಪ್ರತಿನಿತ್ಯ ನೀವು ಹಚ್ಚಿದ್ರೂ ಖಾಲಿ ಆಗೋದಿಲ್ಲ. ನೀವೇನು ಫುಲ್ಲು ಮೈಗೆಲ್ಲ ಹಚ್ಚೋದಿಲ್ವಲ್ಲ, ಓನ್ಲಿ ಮುಖಕ್ಕೆ, ಅದು ಎಲ್ಲೆಲ್ಲ ಆಗಿರುತ್ತೆ ಅಲ್ಲಿ ಮಾತ್ರ ಹಚ್ಕೋಬೋದು. ಇಲ್ಲ ಹೋಲ್ ಫೇಸಿಗೆ ಬೇಕಾದರೂ ಒಬ್ಬೊಬ್ಬರಿಗೆ ಇದ್ದಕ್ಕಿದ್ದಂಗೆ ಇಡೀ ಮುಖನೇ ಸ್ಪ್ರೆಡ್ ಆಗ್ತಾ ಇರುತ್ತೆ, ಅಂಥವ್ರು ಇಡೀ ಮುಖಕ್ಕೇ ಪ್ರತಿನಿತ್ಯ ಹಚ್ಚಿದ್ರೆ ಏನಾಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಿನಲ್ಲೇ ಮುಖ ತೊಳೆದ್ರೆ ಸಾಕು. ಆಮೇಲೆ ನೀವು ಸ್ನಾನ ಮಾಡುವಾಗ ಸೋಪ್ ಹಾಕ್ಕೋಬೋದು. ಎದ್ದ ತಕ್ಷಣವೇ ಸೋಪಿಂದ ಮುಖವನ್ನು ತೊಳೆಯೋದಕ್ಕೆ ಹೋಗಬೇಡಿ, ಬರೀ ಪ್ಲೇನ್ ವಾಟರಲ್ಲಿ ಮುಖವನ್ನು ವಾಶ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಾನು ಇಲ್ಲಿ ತಿಳಿಸಿಕೊಟ್ಟಿರುವಂತಹ ಎಕ್ಸ್ಟರ್ನಲಿ ಇಂಟರ್ನಲಿ ಮೆಡಿಕೇರ್ನ ಅಟ್ ಎ ಟೈಮ್ ನೀವು ಬಳಸಿದ್ದೇ ಆದರೆ ಖಂಡಿತ ಈ ಒಂದು pigmentation ಸಮಸ್ಯೆಯಿಂದ ಬಹುಬೇಗನೆ ನೀವು ಮುಕ್ತಿ ಹೊಂದಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಬಂಗು ಆಗಿಬಿಟ್ರೆ ಅವರ ಸೆಲ್ಫ್ ಕಾನ್ಫಿಡೆನ್ಸನ್ನೇ ಇದು ಕುಗ್ಗಿಸ್ಬಿಡುತ್ತೆ. ಎಷ್ಟೇ ಚೆನ್ನಾಗಿರೋರು ಕೂಡ ಚೆನ್ನಾಗಿ ಕಾಣೋದಿಲ್ಲ, ಯಾವ ಡ್ರೆಸ್ ಹಾಕ್ಕೊಂಡ್ರು ಚೆನ್ನಾಗಿ ಕಾಣಲ್ಲ, ಹೊರ್ಗಡೆ ಹೋಗೋದಕ್ಕೂ ಒಂಥರ ಮುಜುಗರ ಆಗ್ತಾ ಇರುತ್ತೆ, ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ಎಷ್ಟೋ ಜನ. ಯಾಕಂದರೆ ನಾನು ಈ ಸಮಸ್ಯೆಯಿಂದ ತುಂಬ ವರ್ಷಗಳ, ಸುಮಾರು 10 ವರ್ಷಗಳಿಂದ ನಾನು ಬಳಲಿದ್ದೀನಿ ಇದು. ಅದಕ್ಕೋಸ್ಕರ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದ್ದಕ್ಕೆ ಅಟ್ಲೀಸ್ಟ್ ಯಾರಾದರೂ ಇದನ್ನು ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಈ ಒಂದು ರೆಮಿಡಿನ ಮಾಡಿಕೊಂಡ್ರೆ ಅವ್ರಿಗೂ ಒಂದು ಒಳ್ಳೆ ರಿಸಲ್ಟ್ ಸಿಗ್ಬೋದು ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಇವತ್ತು ಮಾಡಿ ಹಾಕ್ತಾಯಿದ್ದೀನಿ. ನೀವು ತಪ್ಪದೆ ಈ ಒಂದು ಮೆಡಿಕೇರ್ನ ನೀವು ಮಾಡ್ಕೊಳ್ಳಿ, ರೆಮಿಡಿನ ಮಾಡಿ ಒಳ್ಳೆ ರಿಸಲ್ಟನ್ನ ಪಡ್ಕೊಳ್ಳಿ ಅಂತ ಹೇಳಿ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಿಮ್ಗೆ ಇವತ್ತಿನ ವಿಡಿಯೋ ಒಂದು ಹೆಲ್ಪ್ಫುಲ್ ಆಗಿದೆ ಅನಿಸಿದ್ರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.